ಹಲೋ ಫ್ರೆಂಡ್ಸ್, ಕೆಲವು ದಿನಗಳಿಂದ ಸೋಷಿಯಲ್ ಮೀಡಿಯಾದಲ್ಲಿ ಉಪೇಂದ್ರ ಅವರ ಕೆಲವು UI ಚಿತ್ರದ ಹಾಡುಗಳು ತುಂಬಾ ಟ್ರೆಂಡಿಂಗಲ್ಲಿ ಕಂಡು ಬರ್ತಾ ಇವೆ. ಮೊದಲಿಗೆ ಚೀಪ್ ಸಾಂಗ್ ತುಂಬಾ ವೈರಲ್ ಆಗಿತ್ತು. ಇದೀಗ ಉಪೇಂದ್ರ ಅವರ UI ಚಿತ್ರದ ಎರಡನೇ ಹಾಡು ಕೂಡ ತುಂಬಾ ವೈರಲ್ ಆಗ್ತಾ ಇದೆ. ನೀವೆಲ್ಲರೂ ರೀಲ್ಸಲ್ಲಿ ಕೇಳಿಯೇ ಇರ್ತೀರ. ಆ ಸಾಂಗ್ಗಳಲ್ಲಿ ಡಬಲ್ ಮೀನಿಂಗ್ ಇದೆ ಅಂತ ಕೂಡ ಎಷ್ಟೋ ಜನ ಹೇಳಿದ್ದಾರೆ. ಆದರೆ ಉಪೇಂದ್ರ ಅವರು ನೀವು ಹೇಗೆ ಅನ್ಕೋತೀರಾ ಹಾಗೆ ಇರುತ್ತೆ ಅಂತ ಒಂದು ಕನ್ಫ್ಯೂಸ್ ಆಗುವಂಥ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಈ ವಿಚಾರವಾಗಿ D Boss ಅವರು ಯಾವುದಾದರೂ ಪ್ರತಿಕ್ರಿಯೆಯನ್ನು ಕೊಡ್ತಾರಂತ ಎಲ್ಲ ಅಭಿಮಾನಿಗಳು ಕಾಯ್ತಾ ಇದ್ರು. ಇಂದು ಒಂದು ವೇದಿಕೆ ಮೇಲೆ ಮಾತನಾಡಿದ D Boss ಅವರು ಇದರ ಬಗ್ಗೆ ಒಂದು ಶಾಕಿಂಗ್ ಆದ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹೌದು, ಇದರ ಬಗ್ಗೆ ಮಾತನಾಡಿದ D Boss ಅವರು ಉಪೇಂದ್ರ ಅವರು ಡಬಲ್ ಮೀನಿಂಗ್ ಫಿಲಮ್ಗಳನ್ನು ಬಿಟ್ಟು ಒಳ್ಳೆಯ ಚಿತ್ರಗಳನ್ನು ತೆಗಿಬೇಕು ಅಂತ ಡೈರೆಕ್ಟಾಗಿಯೇ ಹೇಳಿಬಿಟ್ರು. ಮುಂಚೆಯ ರೀತಿ ಒಳ್ಳೆ ಒಳ್ಳೆ ಸಿನಿಮಾಗಳನ್ನು ಉಪೇಂದ್ರ ಅವರಿಂದ ನಾನು ನಿರೀಕ್ಷೆ ಮಾಡುತ್ತಿದ್ದೇನೆ ಅಂತ ಕೂಡ D Boss ಅವರು ಡೈರೆಕ್ಟಾಗಿಯೇ ವೇದಿಕೆ ಮೇಲೆಯೇ ಹೇಳಿಬಿಟ್ರು. ಈ ಮಾತು ಒಂದು ದೊಡ್ಡ ಸಂಚಲನವನ್ನೇ ಸೃಷ್ಟಿ ಮಾಡಿದೆ. ಹೌದು, ಉಪೇಂದ್ರ ಅವರು ಯಾವುದಾದ್ರೂ ಒಂದು ಸಿನಿಮಾ ಮಾಡಿದರೂ ಕೂಡ ಅದರಲ್ಲಿ ಡಬಲ್ ಮೀನಿಂಗ್ ಕಂಟೆಂಟ್ ತುಂಬಾ ಇರುತ್ತೆ ಹಾಗೂ ಕನ್ಫ್ಯೂಷನ್ ಕೂಡ ತುಂಬಾ ಆಗುತ್ತೆ. ಜನರಿಗೆ ಒಂದು ಸಂದೇಶವನ್ನು ಕೊಡುವಂತಹ ಚಿತ್ರವನ್ನು ಉಪೇಂದ್ರ ಅವರು ಮಾಡಬೇಕು ಅಂತ D Boss ಅವರು ತಿಳಿಸಿದರು. ನೀವೆಲ್ಲರೂ ನೋಡಿ ಇರ್ತೀರಾ, D Boss ಅವರ ಕಾಟೇರ ಚಿತ್ರದಲ್ಲಿ ಎಷ್ಟೋ ಸಂದೇಶಗಳನ್ನು ಕೂಡ ನೀಡಲಾಗಿದೆ. ಇದೇ ರೀತಿಯ ಸಿನಿಮಾಗಳನ್ನು ಉಪೇಂದ್ರ ಅವರು ಕೂಡ ಮಾಡಬೇಕು ಎಂದು D Boss ಅವರು ತಿಳಿಸಿದರು. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ಇದೇ ರೀತಿಯ ಮುಂದಿನ ಅಪ್ಡೇಟ್ಸ್ಗಾಗಿ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.